ಒಬ್ಬರು ಫೇಮಸ್ ಅವರು ನೆನಪಾಗ್ತಾರೆ, ಸಟ್ಪಟ್ ಡುಡುಮ್.
ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಹಳ್ಳಿ ಮನೆ vlogs. Welcome to my YouTube channel. ನಾನು ನಿಮ್ಮ Mr. Bhandary.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನ ಆಗಿದೆ ಇವತ್ತು. ಹಾಗೆ ತೋಟದ ಕಡೆ ಬಂದೆ, ಯಾಕೋ ಮಳೆ ಬರೋ ಥರ ಆಗಿತ್ತು. ಸಿಕ್ಕಾಪಟ್ಟೆ ಗುಡುಗು ಬಿಸಿಲು ಬರ್ತಾಯಿದೆ. ಗುಡುಗು ಬಿಸಿಲು ಅಂದರೆ ನಮಗೆ ಒಬ್ಬರು ಫೇಮಸ್ ಅವರು ನೆನಪಾಗ್ತಾರೆ, ಸಟ್ಪಟ್ ಡುಡುಮ್.
ಅದನ್ನ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಅವರು ತುಂಬ ಚೆನ್ನಾಗಿ ನೆನಪಾಗ್ತಾರೆ ನಮಗೆ. ಮತ್ತು ನೋಡಿ ತೋಟ ನೋಡಿ, ಎರಡೂ ಕಡೆ ವ್ಯೂವಿಂದನೂ ತೋರಿಸ್ತಾ ಇದ್ದೀನಿ. ಮತ್ತು ಹೇಗಿದೆ, ಒಂದು ಸಿಕ್ಕಾಪಟ್ಟೆ ಗಾಳಿ. ಇವತ್ತೇನೋ ಮಳೆ ಬರ್ಬೋದೇನೋ, RCB match ಇದೆ ಇವತ್ತು ಬೇರೆ. ಮಳೆ ಬಂದರೂ ಇವತ್ತು RCBನೇ ವಿನ್ ಆಗೋದು, ಮಳೆ ಬಂದಿಲ್ಲ ಅಂದರೂ ಇವತ್ತು RCBನೇ ವಿನ್ ಆಗೋದು. ಜೈ RCB.
अभी मजा आएगा ना भिड़ो।
ನೋಡ್ರಿ, ಇದು ನಾನು ಜೇನಿಯಿಂದ ತಂದಿದ್ದ ಗಿಡ. ಇದು ಕಾಣಿಸ್ತಿರ್ಬೋದು ನಿಮಗೆ, ಹಣ್ಣಿನ ಗಿಡ ಇದು. ಜೇನಿಯಿಂದ 200 ರೂಪಾಯಿ ಕೊಟ್ಟು ಒಂದು ಗಿಡ ತಂದಿದ್ದೆ. ಅದನ್ನು ಅಲ್ಲಿ ನಟ್ಟಿದ್ದೆ ಮಧ್ಯೆ, ಅದು ಚಿಗುರಲೇ ಇಲ್ಲ. ಕಿತ್ತು ಇಲ್ಲಿ ನಟ್ಟಿದೆ, ಚಿಗುರ್ಕಂತು. ಹಣ್ಣೇನವ್ರು ಬಿಟ್ಟರೆ ತಂದು ಕೊಡ್ತೀನಿ ಅಂತ, ಪ್ಲೀಸ್ ಬೇಜಾರಾಗಬೇಡಿ ದಯವಿಟ್ಟು. ನಿಮ್ಮಿಂದಲೇ ನಾವು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ಸೌತೆಕಾಯಿ ಗಿಡ ನೋಡ್ರಿ, ಹೆಂಗೆ ಸೌತೆಕಾಯಿ ಗಿಡ ಚೆನ್ನಾಯ್ತಲ್ಲ ಸೌತೆಕಾಯಿ ಗಿಡ. ಇವತ್ತು ಕ್ಯಾಮ್ರಾ ಎರಡು ಡಬಲ್ ವ್ಯೂ ಹಾಕೊಂಡಿದ್ದೀನಿ, ಡಬಲ್ ವ್ಯೂ. ಇಲ್ಲೊಂದು ಸ್ವಲ್ಪ ಗಿಡ ಹಾಕಿದ್ದೀವಿ. ಇದು ನಮ್ಮದು ಅಡಿಕೆ ಗಿಡ ಹೆಂಗಿದಾವೆ ನೋಡ್ರಿ, ಹೆಂಗೆ ಚೆನ್ನಾಗಿ ಬಂದಿದ್ದಾವೆ, ಹಸಿರಿದಾವೆ ನಮಗೂ. ಆದರೆ ಈ ಹುಲ್ಲು ಇದಾವಲ್ಲ, ಇವನು ಕೊಯ್ದು ಹಣಿದ್ರೆ ಕರೆಕ್ಟ್ ಆದವು ನೋಡ್ರಿ. ವ್ಯೂಸ್ ಎರಡೂ ಕಡೆಯಿಂದನೂ ನೋಡ್ರಿ ವ್ಯೂಸ್ ಹೇಗಿದೆ, ಚೆನ್ನಾಗಿದೆಯಾ? ಮತ್ತು ಆರಾಮ? ಅಯ್ಯೋ, ಇಲ್ಲೊಂದು ಜಟ್ ಮುರಿದು ಬಿದ್ದೈತಲ್ಲ, ಯಾವುದೋ ಜಾನುವಾರು ಬಂದಿತ್ತು ಅನ್ಸುತ್ತೆ, ಜಟ್ ಮುರಿದು ಹಾಕೈತೆ ದರಿದ್ರಗೆಟ್ಟಿದ್ದು. ಅದೇ ಹೇಳಿದ್ನಲ್ಲ,
ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಕೆಲವೊಂದು ಜಾನುವಾರು ಎಷ್ಟು ಮಾಡಿದ್ರು ಅವಕ್ಕೆ ಅಷ್ಟೇ ದರಿದ್ರಗೆಟ್ಟು ಅವಕ್ಕೆ. ಈ ವಾರ ಆಫ್ ಮಾಡ್ಬೇಕು, ಇಲ್ಲಾಂದರೆ ಸರಿ ಆಗಲ್ಲ. ಮತ್ತೆ ಬಂತ ಖರ್ಚು, ಗಮ್ಮಂತೆ ಕಾಲರಂತೆ, ಯಾವನ್ ಮಾಡ್ತಾನೆ ಗುರು. ತೋಟನೂ ಬೇಡ ಏನೂ ಬೇಡ, ದುಡ್ಡು ಕೊಟ್ಟು ಹೋಗ್ಬಿಡೋಣ ಅಂತ ಅನ್ಸುತ್ತೆ. ಯಾವನ್ ಮಾಡ್ತಾನೆ ಗುರು.
ಇದು ನಮ್ಮದು ಬಾರ್ಡ್ರ್ ಲೈನು, ನಮ್ಮ ಪೈಪ್ ಇರೋದೇ ನಮ್ಮ ಬಾರ್ಡ್ರ್ ಲೈನು. ಇದು ವಾಲು ಆನ್ ಆಗಿತ್ತು, ಆಫ್ ಮಾಡೋದು ನೋಡಲಿಲ್ಲ, ಫುಲ್ ನೀರು ಅಲ್ಲೇ ಹೊಡತ್ತಿತ್ತು. ಸಾಯಕ್ಕೆ ಹಣೆ ಬರನೇ ಸರಿ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ರಪ್ಪ. ವ್ಯೂಸು ಒಂದು ಮೊನ್ನೆ ಒಂದು ಎರಡು ವೀಡಿಯೋ ಓದ್ಬಿಟ್ರೆ ಮತ್ತೇನು ಹೋಗ್ತಾನೆ ಇಲ್ಲ. ಸಬ್ಸ್ಕ್ರೈಬರ್ಸ್ ನೀವಾರು ಬಂದು ನೋಡ್ರೋ ಮರಿ, 37 ಜನ ಇದ್ದೀರಾ. ಮಾಡ್ತೀರಾ, ಒಂದು ವೀಡಿಯೋನೂ ಬಂದು ನೋಡಲ್ಲ. ನೀವು ಬಂದು ನೋಡ್ಬೇಕ್ರಲ್ಲಿ ವೀಡಿಯೋನ, ಕಾಕು ನನ್ನ ಮಕ್ಕಳ.
लगा मेरा मजाक।
ಸರಿ, ಇವತ್ತಿನ ವೀಡಿಯೋ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.
Here we meet once again.